ಮಂಡ್ಯದಲ್ಲಿ ಮಸೀದಿ ಮುಂದೆ ಹನುಮ ಮಾಲಾಧಾರಿಗಳ ಘೋಷಣೆ. ಮಂಗಳೂರಿನಲ್ಲಿ ಗೃಹ ಸಚಿವ ಡಾಕ್ಟರ್ G Parameshwar ಪ್ರತಿಕ್ರಿಯೆಯನ್ನು ಕೊಟ್ಟಿದ್ದಾರೆ. ಸಂಕೀರ್ತನಾ ಯಾತ್ರೆ ಹೊರಡುವಂತ ಅಂದ್ರೆ ಹೋಗ್ತಾ ಇದ್ದಂಥ ಸಂದರ್ಭದಲ್ಲಿ ಜಾಮಿಯಾ ಮಸೀದಿಗೆ ನುಗ್ಗುವಂಥ ಪ್ರಯತ್ನವನ್ನು ಮಾಡಿದ್ದರು ಅಲ್ಲಿ ಕಾರ್ಯಕರ್ತರು, ಹನುಮ ಮಾಲಾಧಾರಿಗಳು. ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ನಾನು SP ಬಳಿ ಮಾತನಾಡಿದ್ದೇನೆ, ಅಲ್ಲಿ ಅಂಥ ಘಟನೆ ಏನೂ ಆಗಿಲ್ಲ. ಪ್ರತಿ ವರ್ಷದಂತೆ ಮಸೀದಿ ಎದುರು ನಿಂತು ಭಜನೆ ಮಾಡಿ ಹೋಗಿದ್ದಾರೆ. ಪ್ರತಿ ವರ್ಷ ಹೋಗ್ತಾರೆ, ಇವತ್ತು ಸ್ವಲ್ಪ ಹೆಚ್ಚಿನ ಜನ ಹೋಗಿದ್ದಾರಷ್ಟೇ, ಏನೂ ಆಗಿಲ್ಲ ಅಂತ ಘಟನೆ, ಅಲ್ಲಿ ಯಾವುದೇ ಸಮಸ್ಯೆ ಇಲ್ಲ, SP ಬಳಿ ರಿಪೋರ್ಟ್ ಅನ್ನ ಪಡೆದುಕೊಂಡಿದ್ದೇನೆ ಅಂತ ಮಂಗಳೂರಿನಲ್ಲಿ ಪರಮೇಶ್ವರ್ ಪ್ರತಿಕ್ರಿಯೆ ಕೊಟ್ಟಿದ್ದಾರೆ.
ನಾನು SP ಮಾತಾಡಿದೆ, ಅಲ್ಲಿ ಏನು ಗಲಾಟೆ ಆಗಿಲ್ಲ. ಮಸೀದಿ ಮುಂದೆ ಪ್ರತಿ ಸಾರಿ ಹೋದಾಗೆ ಈ ಸಾರಿನೂ ಹೋಗಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ, ಅಲ್ಲೇ ಹೋದಾಗ ಮಸೀದಿ ಮುಂದೆ ಕೂತ್ಕೊಂಡು ಭಜನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರಿದ್ದಾರೆ. ಅದನ್ನ ಅವರು ಪೊಲೀಸ್ನವರು ಆಯ್ತಪ್ಪ ನಿಮ್ಮ ಸಮಯ ಆಯಿತು ಅಂತ ತಳ್ಳಿ ಮುಂದೆ ಕಳಿಸಿದ್ದಾರೆ ಅಷ್ಟೇ, ಬೇರೆ ಏನು ಗಲಾಟೆ ಆಗಿಲ್ಲ. That is the report I got from SP directly. ಹೌದೌದು, ಅದೇ ರೀತಿ ಮಾಡ್ತಾರೆ. ಇಲ್ಲ ಇಲ್ಲ, ಏನಾಗಲಿಲ್ಲ. ಈಗ ತಾನೇ ನಾನು SP ಮಾತಾಡಿದೆ, ಅಲ್ಲಿ ಏನು ಗಲಾಟೆ ಆಗಿಲ್ಲ. ಮಸೀದಿ ಮುಂದೆ ಪ್ರತಿ ಸಾರಿ ಹೋದಾಗೆ ಈ ಸಾರಿನೂ ಹೋಗಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ, ಅಲ್ಲೇ ಹೋದಾಗ ಮಸೀದಿ ಮುಂದೆ ಕೂತ್ಕೊಂಡು ಭಜನೆ ಮಾಡಿ ಮುಂದಕ್ಕೆ ಹೋಗ್ತಾರೆ. ಆ ಸಂದರ್ಭದಲ್ಲಿ ಹೆಚ್ಚು ಜನ ಸೇರಿದ್ದಾರೆ. ಅದನ್ನ ಅವರು ಪೊಲೀಸ್ನವರು ಆಯ್ತಪ್ಪ ನಿಮ್ಮ ಸಮಯ ಆಯಿತು ಅಂತ ತಳ್ಳಿ ಮುಂದೆ ಕಳಿಸಿದ್ದಾರೆ ಅಷ್ಟೇ, ಬೇರೆ ಏನು ಗಲಾಟೆ ಆಗಿಲ್ಲ. That is the report I got from SP directly. ಹೌದೌದು, ಅದೇ ರೀತಿ ಮಾಡ್ತಾರೆ. ಇಲ್ಲ ಇಲ್ಲ, ಏನಾಗಲಿಲ್ಲ. ಈಗ ತಾನೇ ನಾನು SP ಮಾತಾಡಿದೆ, ಅಲ್ಲಿ ಏನು ಗಲಾಟೆ ಆಗಿಲ್ಲ. ಮಸೀದಿ ಮುಂದೆ ಪ್ರತಿ ಸಾರಿ ಹೋದಾಗೆ ಈ ಸಾರಿನೂ ಹೋಗಿದ್ದಾರೆ. ಅಲ್ಲಿ ಒಂದು ಪದ್ಧತಿ ಇದೆ, ಅಲ್ಲೇ ಹೋದಾಗ ಮಸೀದಿ.